ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಏಯ್, ಯಾವನ್ರಿ ನೀವು ಇಂಜಿನಿಯರ್ ಕೆಲಸ ಕೊಟ್ಟವ್ರು ನಿಮ್ಗೆ?
ಇಲ್ಲ sir,
ಬರ್ಕೊಡೋದೊಂದು ಹೇಳೋದೊಂದ. ಅವರೆಲ್ಲ ಮೂರ್ ಲಕ್ಷ ಅಂತ ಹೇಳ್ತಾ ಇದಾರಲ್ರಿ.
ಇಲ್ಲ ಸರ್, ಇದು sir
ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ.
ಒಟ್ಟು ಆರ್ ಲಕ್ಷ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಕರ್ನಾಟಕಕ್ಕೆ, ಆರ್ ಲಕ್ಷ ಚಿಲ್ಲರೆ ಆಂಧ್ರಕ್ಕೆ, ಎಂಬತ್ತೇಳು ಸಾವಿರ ತೆಲಂಗಾಣಕ್ಕೆ. ಕರೆಕ್ಟಾ?
seven point two seven point two Andhra, point eight seven Telangana, total seventeen point three three.
ಇಲ್ಲ, ನೀವು ಬೇರೆ ಹೇಳ್ತೀರಿ, ಇವ್ರು ಬರ್ಕೊಟ್ಟಿರೋದು ಬೇರೆ.
This is the this is the board board value board.
ಇದು ಬರ್ಕೊಡಿ ಸರಿ ಇದೆ ಸರ್. ಹದಿನಾರು ಲಕ್ಷ ಟೋಟಲ್ ಸರ್.
ಹ್ಮ್
ಹದಿನಾರು ಲಕ್ಷ ಮೂವತ್ತೆಂಟು ಲಕ್ಷ ಸರ್. ಇದ್ರಲ್ಲಿ ಕರ್ನಾಟಕ ಬರೋದು ಒಂಬತ್ತು ಲಕ್ಷ ಇಪ್ಪತ್ತಾರು ಲಕ್ಷ ಬರ್ತದೆ ಸರ್.
ಅದಾಯ್ತಪ್ಪ.
ಆಂಧ್ರ
ಹದಿನಾರು ಲಕ್ಷ ಮೂವತ್ತೆಂಟು ಸಾವಿರ ಎಕರೆನಲ್ಲಿ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಕರ್ನಾಟಕಕ್ಕೆ, ಆಂಧ್ರಕ್ಕೆ ಎಷ್ಟು?
ಟೋಟಲ್ ಸರ್. ಕರ್ನಾಟಕ ಕರ್ನಾಟಕ ಹೌದು ಸರ್. ಹೌದು ಸರ್. ಆಂಧ್ರ ಆರು ಲಕ್ಷ ಸಮಥಿಂಗ್ ಬರ್ತದೆ ಸರ್.
ನೀವ್ ಯಾವ ಇಂಜಿನಿಯರ್ ಕೆಲಸ ಮಾಡ್ತೀನಿ ನೀನು?
ಆರು ಲಕ್ಷ ಸರ್ ಕರೆಕ್ಟ್. ಹದಿನಾರು ಲಕ್ಷ ಮೂವತ್ತೆಂಟು ಸರ್. ಹದಿನಾರು ಹದಿನಾರು ಒಂಬತ್ತು ಇಪ್ಪತ್ತು.
ನಿಮ್ಗೆ ಗೊತ್ತಿಲ್ಲ. ಅವನ್ ಮೂರ್ ಲಕ್ಷ ಹೇಳ್ತಾನೆ.
ಮೂರು ಲಕ್ಷ.
ಏ ಇಲ್ಲಪ್ಪ, ಅವ್ರು ಜಾಸ್ತಿ ಬರ್ಕೊಟ್ಟಾರೆ ನನ್ಗೆ.
ಸರ್, ಎರಡು ಸೇರ್ಕೊಂಡು ಆಗುತ್ತೆ ಸರ್.
ಹಾ,
ಆರು ಲಕ್ಷ ಸಮಥಿಂಗ್ ಬರ್ತದೆ ಸರ್. ಆಂಧ್ರ ತೆಲಂಗಾಣ ಸೇರಿ ಆರು ಲಕ್ಷ ಬರ್ತದೆ ಸರ್. ಎರಡು
ಇಲ್ರಿ ಸರ್, ಒಂಬತ್ತು ಲಕ್ಷ ಇಪ್ಪತ್ತು.
ನೀನ್ ನೀನ್ ಕೂತ್ಕೊ ನೀನು ಅಧಿಕಾರಿಗಳು.
ಒಂಬತ್ತು ಲಕ್ಷ ಸರ್. ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಇದು ಬರುತ್ತೆ ಸರ್. ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ ಬರುತ್ತೆ ಸರ್.
ಇದ್ಯಾವ್ದು ಇದು?
ಇದು ಬ- ಬ- ಬಳ್ಳಾರಿ ಸೇರ್ಕೊಂಡು ಸರ್, ಎಲ್ಲ ಸೇರ್ಕೊಂಡು ಒಂಬತ್ತು ಲಕ್ಷ ಇಪ್ಪತ್ತಾರು ಕರ್ನಾಟಕ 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 ಆಂಧ್ರ ಆರು ಲಕ್ಷ ಚಿಲ್ಲರೆ ಬರುತ್ತೆ ಸರ್.
ಇದು ಕರ್ನಾಟಕಕ್ಕೆ ಆಯ್ತು ರೀ. ಆಂಧ್ರಕ್ಕೆ ಎಷ್ಟಪ್ಪ?
ಇದು ಟೋಟಲ್ ಸರ್
ಆಂಧ್ರಕ್ಕೆ ಎಷ್ಟ್ರಿ?
ಮೂರು ಲಕ್ಷ ಸರ್, ಮೂರು ಲಕ್ಷ ಎಲ್ಲಿದೆ ನೋಡಿ.
ಆರು ಲಕ್ಷ ಆರು ಲಕ್ಷ
This is the final figure sir.
ಏ, ಇದು ಬಳ್ಳಾರಿ ವಿಜಯನಗರಕ್ಕೆ ಅಂತ ಇರೋದ್ರಿ.
ಇಪ್ಪತ್ತಾರು ಸರ್.
ಒಂಬತ್ತು ಇಪ್ಪತ್ತಾರು,
ಟೋಟಲ್ ಹನ್ನೆರಡು ಲಕ್ಷ ಸರ್.
Total ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ ಅಲ್ಲ, ಹದಿನಾರು ಮೂವತ್ತೆಂಟು ಹೇಳ್ತಾರೆ ಅವರು.
ಅದು ಎರಡು ರಾಬಿ ಕಾಫಿ ಹಿಡ್ಕೊಂಡು ಹದಿನಾರು ಹಿಡ್ಕೋತಾರೆ ಸರ್. ರಾಬಿ ಎರಡು ಇಟ್ಕೊಂಡು.
ನೀವೊಂದು ಹೇಳ್ತೀರಿ, ಅವ್ರು ಒಂದು ಹೇಳ್ತೀರಿ. ಈಗ ಒಟ್ಟಿಗೆ ಕರ್ನಾಟಕಕ್ಕೆ ನಾನು ಆಂಧ್ರಕ್ಕೆ ಚೆಕಪ್ ಮಾಡಿ ಹೇಳ್ತೀನಿ, ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಎಕರೆ ಎರಡೂ ನಾಲೆಗಳಿಂದ, ಎಡಗಂಡೆ ಬಲದಂಡೆ ನಾಲೆಯಿಂದ, ಎಡದಂಡೆ ನಾಲೆನಲ್ಲಿ ಆರು ಲಕ್ಷ ಮತ್ತೆ ಬಲದಂಡೆ ನಾಲೆಯಲ್ಲಿ ಮೂರು ಲಕ್ಷ ಇಪ್ಪತ್ತಾರು ಸಾವಿರ. This is the correct figure ಅಲ್ವಾ? ಯಾರು ರೈತರಿಗೆ ಗೊತ್ತು, ನಿಮ್ಗೆ ಗೊತ್ತಿಲ್ಲ. ಎನಿವೆ, ಇದನ್ನ ಅಂಕಿ ಅಂಶಗಳು ಸ್ವಲ್ಪ ಹೆಚ್ಚು ಕಡಿಮೆ ಇರಬಹುದು. ನಾನು ಸರಿಯಾಗಿ ತಿಳ್ಕೊಂಡು ಹೇಳ್ತೀನಿ. ನನಗೆ ಓದದ ಜ್ಞಾಪಕ, ನನಗೆ
ಸರ್, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ ಸರ್, ಆರು ಲಕ್ಷ ಇಪ್ಪತ್ತೈದು ಆಂಧ್ರ ಸರ್, ಎಂಬತ್ತೇಳು ತೆಲಂಗಾಣ ಸರ್.
ಹ್ಮ್ ಮತ್ತೆ ನಾನು ಹೇಳಿದ್ರೆ ಇಲ್ಲ ಅಂತ ಹೇಳ್ತಾರೆ ಅವರು.
ಟೋಟಲ್ ಸರ್. ಇಲ್ಲ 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 ಸರ್, ಇಲ್ಲ ಸರ್, ಇದು ಟೋ- ಅಂದ್ರೆ ಎರಡೂ ಸೇರ್ಕೊಂಡು ಇದು ಮಾಡ್ತಾರೆ ಸರ್.
ಆ
ಎರಡು ಡಿವೈಡ್ ಮಾಡ್ಕೊಂಡು ಇದು ಮಾಡ್ತಾರೆ. ಸರಿ ಇದೆ ಸರ್, ಸರಿ ಸರಿ ಇದೆ ಸರ್, ಸರಿ ಸರ್.
ಸರಿ ಇದೆಯಾ? ನಾನು ಹೇಳ್ದದೇ ಕರೆಕ್ಟ್. ಈ ಯೋಜನೆಯಿಂದ ಕರ್ನಾಟಕ ರಾಜ್ಯದ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರದ ನಾನೂರ ಮೂವತ್ತೆಂಟು ಎಕರೆ ಕರ್ನಾಟಕಕ್ಕೆ, ಆಂಧ್ರ ಪ್ರದೇಶದ ಆರು ಲಕ್ಷದ ಇಪ್ಪತ್ತೈದು ಸಾವಿರದ ತೊಂಬತ್ತೇಳು ಎಕರೆ ಮತ್ತು ತೆಲಂಗಾಣದ ಎಂಬತ್ತೇಳು ಸಾವಿರ ಎಕರೆ. ಈಗ ಇಂಜಿನಿಯರ್ ಕೊಟ್ಟಿರ್ತಕ್ಕಂಥ ನಂಬರು ಅವ್ರು ಕೊಟ್ಟಿರೋದು ಸರಿ ಅಂತ ಅನ್ಕೊಂಡಿದೀನಿ. ಒಂದು ವೇಳೆ ಇದು ತಪ್ಪಾದ್ರೆ ಆ ಇಂಜಿನಿಯರ್ ಮೇಲೆ ಕ್ರಮ ತಗೋತೀನಿ. ಸೊ ಇದು ಒಂದು ಅಂತರ ರಾಜ್ಯ ಜಲಾಶಯ. ಹತ್ತನೇ ತಾರೀಕು ಗೇಟ್ ಕಟ್ಟಾಗಿ, ಹತ್ತೊಂಬತ್ತನೇ ಗೇಟ್ ಕಟ್ಟಾಗಿ ನೀರಲ್ಲಿ ಕೊಚ್ಚೊಂಟೋಯ್ತು. ಏ ಬಿಡಪ್ಪ. ಆಮೇಲೆ ಹನ್ನೊಂದನೇ ತಾರೀಕಿಗೆ ಡಿ ಕೆ ಶಿವಕುಮಾರ್ ಹತ್ತನೇ ತಾರೀಕು ರಾತ್ರಿನೇ ಶಿವರಾಜ್ ತಂಗಡಿಗೆ ಇವರೆಲ್ಲರೂ ಕೂಡ ವಿಸಿಟ್ ಮಾಡಿ ಇದನ್ನ ಗೇಟ್ ಅನ್ನ ಮತ್ತೆ ರಿಪೇರಿ ಮಾಡಿ ನೀರು ಹರಿದೋಗದಂತೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಸೂಚನೆಯಂತೆ, ಕನ್ನಯ್ಯ ನಾಯ್ಡು ಅವರ ಮುಂದಾಳತ್ವದಲ್ಲಿ, ಕನ್ನಡ ಗೊತ್ತಾಗುತ್ತಲ್ಲ ನಿಮ್ಗೆ, ಆ ಅವರ ಆದೇಶದ ಪ್ರಕಾರ ನಾರಾಯಣ ಇಂಜಿನಿಯರಿಂಗ್ ಮತ್ತೆ ಜಿಂದಾಲ್ ಸ್ಟೀಲ್ ಕಂಪನಿ ಮತ್ತೆ ಇನ್ನೊಂದು ಇಂಜಿನಿಯರಿಂಗ್ ಯಾವುದು ಕಂಪನಿ, ಹಿಂದೂಸ್ತಾನ್ ಇಂಜಿನಿಯರಿಂಗ್ ಕಂಪನಿ, ಈ ಮೂರೂ ಕಂಪನಿಗಳು ಕನ್ನಯ್ಯ ನಾಯ್ಡು ಅವರ ಮುಂದಾಳತ್ವದಲ್ಲಿ ಮತ್ತೆ ಎಲ್ಲ ಅಧಿಕಾರಿಗಳು, ಚೀಫ್ ಇಂಜಿನಿಯರ್ಗಳು, ಸೆಕ್ರೆಟರಿಗಳು ಎಲ್ಲ ಸೇರ್ಕೊಂಡು, ಇತರ ಸಿಬ್ಬಂದಿಯವರೆಲ್ಲ ಸೇರ್ಕೊಂಡು ಇದನ್ನ ರಿಪೇರಿ ಮಾಡಿದ್ದಾರೆ ಒಂದೇ ವಾರದಲ್ಲಿ.
ಒಂದೇ ವಾರದಲ್ಲಿ. ನಾನು ಹದಿಮೂರನೇ ತಾರೀಕು ಭೇಟಿ ಕೊಟ್ಟಿದ್ದೆ, ಆಗಸ್ಟ್ ಹದಿಮೂರನೇ ತಾರೀಕು ಭೇಟಿ ಕೊಟ್ಟಿದ್ದೆ. ಕನ್ನಯ್ಯ ನಾಯ್ಡು ಅವರನ್ನ, ಚೀಫ್ ಇಂಜಿನಿಯರ್ಗಳನ್ನ ಭೇಟಿ ಮಾಡಿದ್ದೆ. ಅವ್ರು ಹೇಳಿದ್ರು ಒಂದು ವಾರದಲ್ಲಿ ಮಾಡ್ತೀವಿ ನೀರು. ನಾನು ಹೇಳಿದೆ, ರೈತರು ಆತಂಕದಲ್ಲಿದ್ದಾರೆ, ಯಾವುದೇ ಕಾರಣಕ್ಕೆ ನೀರು ಪೋಲಾಗದಾಗೆ ನೋಡ್ಕೋಬೇಕು, ಆದಷ್ಟು ಜಾಗ್ರತೆ ಇದನ್ನ ರಿಪೇರಿ ಮಾಡಬೇಕು, ನೀರು ಜಲಾಶಯದಿಂದ ಹರಿದು ಹೋಗ್ತಕ್ಕಂಥದ್ದನ್ನ ತಡೆಗಟ್ಟಬೇಕು ಅಂತೇಳಿ ನಾನು ಸೂಚನೆಯನ್ನ ಕೊಟ್ಟೆ. ಆ ಸೂಚನೆ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಸೂಚನೆ ಮೇರೆಗೆ ಒಂದೇ ವಾರದಲ್ಲಿ ರಿಪೇರಿ ಆಯಿತು. ನಾನು ಎಲ್ಲ ಇಂಜಿನಿಯರಿಂಗ್ ಕಂಪನಿಗಳಿಗೆ, ಜಿಂದಾಲ್ನವರಿಗೆ, ಹಿಂದೂಸ್ತಾನ್ ಇಂಜಿನಿಯರಿಂಗ್ ಕಂಪನಿಯವರಿಗೆ, ನಾರಾಯಣ್ ಇಂಜಿನಿಯರಿಂಗ್ ಕಂಪನಿಯವರಿಗೆ, ಕನ್ನಯ್ಯ ನಾಯ್ಡು ಅವರಿಗೆ ಮತ್ತೆ ಎಲ್ಲ ಇಂಜಿನಿಯರ್ಗಳು ಮತ್ತು ಸಿಬ್ಬಂದಿಯವರಿಗೆ ಸರ್ಕಾರದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ರೈತರು ಆತಂಕದಲ್ಲಿದ್ರು, ಅವ್ರಿಗೆ.